ಆನೇಕಲ್ ಜನತೆ ಶ್ರೀನಿವಾಸ್ ರೇಣುಕಾ ಕಾಂಬೋಡಿಯಾದಲ್ಲಿ ಮೂರನೇ ಸ್ಥಾನವನ್ನು ಗೆದ್ದಿರುವುದಕ್ಕೆ ಆನೇಕಲ್ ಜನತೆ ಸುಸ್ವಾಗತವನ್ನು ಕೋರಿದ್ದಾರೆ.
ಜೈಶೀಲರಾಗಿ ಆನೇಕಲ್ ನಗರಕ್ಕೆ ಆಗಮಿಸಿರುವ ಈ ಕ್ರೀಡಾಪಟುಗಳಿಗೆ ಸ್ವಾಗತವನ್ನು ಬಯಸುತ್ತಾ ಆಗಮಿಸಲಿದ್ದಾರೆ. ಎಲ್ಲ ಕ್ರೀಡಾಭಿಮಾನಿಗಳು, ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ಕೋರುತ್ತೇವೆ.
ಸರ್, ಹಂಗೆ ನಿಂತ್ಕೊಬಿಡಿ. ಹಿಂದೆ ಬಂದ್ಬಿಡಿ, ಹಿಂದೆ ಬಂದ್ಬಿಡಿ ಸರ್, ಹಿಂದೆ ಬಂದ್ಬಿಡಿ.
ಪ್ಯಾರಾ ಥ್ರೋಬಾಲ್ ಆಟಕ್ಕಾಗಿ ಇಲ್ಲಿಂದ ಹೋಗಿ ಅಲ್ಲಿ ಉನ್ನತ ಮಟ್ಟವಾದ ತುಂಬ ಉನ್ನತವಾದ ಪ್ರದರ್ಶನವನ್ನು ನೀಡಿ ನಮ್ಮ ತಂಡದ ನಾಯಕಿ ರೇಣುಕಾ ಅವರ ಒಂದು ನೇತೃತ್ವದಲ್ಲಿ ತುಂಬ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಅದಕ್ಕಾಗಿ ಈ ಒಂದು ರೇಣುಕಾ ಅವರಿಗೆ ಒಂದು ಅಭಿನಂದನೆ ಮಾಡಬೇಕು ಅಂತೇಳಿ ಎಲ್ಲ ಎಲ್ಲ ಸೇರಿ ಮಾಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಷಯ. ಸೊ ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ. ನಮ್ಮ ಆ 6 ದೇಶಗಳಲ್ಲಿ ಸೆಣಸಾಡಿ ನಮಗೆ ಒಂದು ವಿಜಯವನ್ನು ತಂದಿರೋದು ನಮಗೆಲ್ಲ ತುಂಬ ಸಂತೋಷ ಆಗ್ತಾ ಇದೆ. ಸೊ ಹಾಗಾಗಿ ನನ್ನ ವೈಯಕ್ತಿಕವಾಗಿ ಶ್ರೀಮತಿ ರೇಣುಕಾ ಅವರಿಗೆ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಆಗ ನಮ್ಮ ಮಂಜುಳಾ ಲಮಾಣಿಯವರು ಕೂಡ, ಹಾಗೆ ನಮ್ಮ ಕರ್ನಾಟಕದ ಮತ್ತೋರ್ವ ಶರಣಯ್ಯ ಸಾಲಿಮಠ ಅವರು, ಮತ್ತೋರ್ವ ಬಲರಾಮ್ ಅವರು, ನಮ್ಮ ಬೆಂಗಳೂರಿನವರೇ ಆಗಿರೋದ್ರಿಂದ ತುಂಬ ಇದಾಗ್ತಾಯಿದೆ. ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ತುಂಬ ಸಂತೋಷ ಆಗ್ತಿದೆ. ಜೈ ಹಿಂದ್, ಜೈ ಹಿಂದ್.
ರೇಣುಕಾರವರು ರಾಷ್ಟ್ರ ಪ್ಯಾರಾ ಥ್ರೋಬಾಲ್ನ ನಾಯಕತ್ವವನ್ನು ವಹಿಸಿರ್ತಕ್ಕಂಥದ್ದು ಬಹಳ ಖುಷಿ ಆಗ್ತದೆ ಮೊದಲನೇದಾಗಿ. ಎರಡನೇದಾಗಿ ದೂರದ ಕಾಂಬೋಡಿಯಾ ದೇಶಕ್ಕೆ ಹೋಗಿ ಅಲ್ಲಿ ಮೂರನೇ ಸ್ಥಾನವನ್ನು ಗಳಿಸಿರ್ತಕ್ಕಂಥದ್ದು ಕೂಡ ಮತ್ತಷ್ಟು ಖುಷಿಯಾಗಿದೆ. ಯಾಕಂತಂದರೆ ಇವತ್ತು ಎಲ್ಲ ವ್ಯವಸ್ಥೆಗಳಿರ್ತಕ್ಕಂಥ ಮನುಷ್ಯರು ನಾವು ಏನನ್ನೂ ಸಾಧನೆ ಮಾಡದೇ ಇರತಕ್ಕಂಥ ಈ ಸಂದರ್ಭದಲ್ಲಿ ಇಂಥ ಹೆಣ್ಣುಮಗಳು ದೂರದ ಏನು ಕಾಂಬೋಡಿಯಾ ಅಂತಕ್ಕಂಥ ನಾವು ಹೆಸರು ಅಷ್ಟೇ ಕೇಳ್ಕೊಬೇಕಾಗಿರೋದು. ಆ ದೇಶಕ್ಕೆ ಹೋಗೋದಕ್ಕೆ ನಮ್ಮ ಕೈಲಿ ಸಾಧ್ಯ ಆಗಿಲ್ಲ. ಅಂಥ ದೇಶಗಳಿಗೆ ಹೋಗಿ ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟು ಮೂರನೇ ಸ್ಥಾನವನ್ನು ಪಡ್ಕೊಂಡ್ ಬಂದಿರತಕ್ಕಂಥದ್ದು ಇದೆಯಲ್ಲ, ಇದು ಆನೇಕಲ್ಗೆ ತಂದಿರತಕ್ಕಂಥ ಕೀರ್ತಿ, ಇದು ಈ ದೇಶಕ್ಕೆ ತಂದಿರತಕ್ಕಂಥ ಕೀರ್ತಿ ಅಂತೇಳಿ ನಾವಾದ್ರೂ ಹೇಳಬೇಕಾಗಿದೆ. ಇದರ ಜೊತೆಗೆ ಅವ್ರಿಗೆ ಹೆಚ್ಚೆಚ್ಚು ಪ್ರೋತ್ಸಾಹಗಳನ್ನು ಕೊಡಬೇಕಾಗಿದೆ ಸಮಾಜ, ಸಂಘ ಸಂಸ್ಥೆಗಳೆಲ್ಲವೂ ಕೂಡ, ಸರ್ಕಾರ ಕೂಡ. ಇವತ್ತು ಆರ್ಥಿಕವಾಗಿ ದುರ್ಬಲರಾಗಿರ್ತಕ್ಕಂಥ ರೇಣುಕಾರವರು ಅಂಥ ಒಂದು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ನಾವು ಮೆಚ್ಚಬೇಕಾಗಿರ್ತಕ್ಕಂಥದ್ದು, ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥದ್ದು. ಅವ್ರ ಜೊತೆಯಲ್ಲಿ ಮಂಜುಳಾ ಆಗ್ಬೋದು, ಬಲರಾಮ ಆಗ್ಬೋದು, ಶರಣಯ್ಯ ಅವರು ಆಗಿರ್ಬೋದು, ಅವರೆಲ್ಲರೂ ಕೂಡ ನಾವು ಆನೇಕಲ್ಲಲ್ಲಿ ಬಹಳ ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿದ್ದೇವೆ. ಯಾಕಂತಂದರೆ ಇಂಥ ಒಂದು ಕ್ರೀಡಾಪಟುಗಳಿಗೆ ನಾವೇನಾದರೂ ಉತ್ತೇಜನ ಕೊಟ್ಟಿದ್ದೆ ಆದರೆ ಸಮಾಜ ಉತ್ತಮಗೊಳ್ಳುತ್ತದೆ, ಬಲಿಷ್ಠ ಆಗ್ತದೆ, ಉತ್ಕೃಷ್ಟ ಆಗ್ತದೆ ಅಂತ ಹೇಳೋದಕ್ಕೆ ಇಷ್ಟ ಆಗ್ತದೆ. ಇವರನ್ನ ನೋಡಿ ಇನ್ನಷ್ಟು ಕ್ರೀಡಾಪಟುಗಳು ತಾಲೂಕಿನಲ್ಲಿ ಮತ್ತೆ ಬೆಳಕು ಬರಬೇಕಾಗ್ತದೆ, ಶ್ರಮವನ್ನು ವಹಿಸಬೇಕಾಗ್ತದೆ. ಅವರು ನೊಂದ್ಕೊಂಡು ಹೇಳ್ತಾ ಇದ್ರು, ನಮಗೆ ಕೋಚು ಕಡಿಮೆ ಆಗಿದ್ರಿಂದ ಮೂರನೇ ಸ್ಥಾನ. ಖಂಡಿತ ನೀವೇನು ಬೇಸರ ಪಟ್ಕೊಳಂಗಿಲ್ಲ, ನೀವು ಮಾಡಿರ್ತಕ್ಕಂಥದ್ದು ದೊಡ್ಡ ಸಾಧನೆ. ಇನ್ನು ಮುಂದೆ ಅದನ್ನು ಮರೆಮಾಚುವ ಹಾಗೆ ದ್ವಿತೀಯ ಸ್ಥಾನ, ಪ್ರಥಮ ಸ್ಥಾನ ಗಳಿಸಿ ತಾಲೂಕಿಗೆ ಹೆಚ್ಚಿನ ಕೀರ್ತಿಯನ್ನು ತರಬೇಕು.
ಹಾವೇರಿ ಡಿಸ್ಟಿಕ್ ಅವಳು. ಆದರೂ ಕೂಡ ನಮ್ಮ ಇಂಡಿಯಾದಿಂದ ನಾವು ಇಬ್ಬರು ಹುಡುಗಿಯರು ಹೋಗಿದ್ದು ಸಾಕಷ್ಟು ಸಂತೋಷ ಇದೆ. ಫಸ್ಟ್, ಸೆಕೆಂಡ್, ಥರ್ಡ್ ಅನ್ನೋದು ಅದು ನೇಮ್ ಮಾತ್ರ, ನಂಬರ್ ಮಾತ್ರ ಅಷ್ಟೇ. ಬಟ್ ಆಲ್ರೆಡಿ ನಾವು 3 ಬಾರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸರಣಿ ಪಂದ್ಯ ಜೊತೆಗೆ ಇದು ಫಸ್ಟ್ ಏಷ್ಯನ್ ಥ್ರೋಬಾಲ್ ಅಲ್ಲಿ ಫಸ್ಟ್ ಏಷ್ಯನ್ ನಮ್ಮ ರಾಜ್ಯದಲ್ಲೇ, ಎಸ್ಪೆಷಲಿ ಮಲ್ಲಿಗೆ ನಗರಿ ಮೈಸೂರಲ್ಲಿ ಸ್ಟಾರ್ಟ್ ಆದಂತಹ ಈ ಕ್ರೀಡೆಯನ್ನ ಅಪ್ರೋಚ್ ಮಾಡ್ತಿದ್ದೇವೆ, ಬೇರೆ ಬೇರೆ ದೇಶಗಳಿಗೂ ಪರಿಚಯ ಮಾಡಿದ್ದೇವೆ ಆಲ್ರೆಡಿ. ಹಾಗಾಗಿ ಮೊದಲ ಫಸ್ಟ್ ಏಷ್ಯನ್ ಆಗಿದೆ. ಈ ಒಂದು ಕ್ರೀಡೆಯಲ್ಲಿ 2 ತಂಡಗಳು, ಮಹಿಳಾ ಮತ್ತು ಪುರುಷ ತಂಡ ಹೋಗಿತ್ತು. ಆಲ್ರೆಡಿ ಏನು 6 ದೇಶಗಳ ಜೊತೆ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ. ಸಾಕಷ್ಟು ಜಿದ್ದಾಜಿದ್ದಿ ಇತ್ತು. ಆ ಒಂದು ಜಿದ್ದಾಜಿದ್ದಿಯಲ್ಲಿ ಇಂಡಿಯಾ ಫಸ್ಟ್ ಪ್ಲೇಸಿಗೆ ಬರ್ತಾ ಇತ್ತು. ಥೈಲ್ಯಾಂಡ್ ಜೊತೆ ಒಂದು ನಡೆಯುವಂತಹ ಫೈಟ್ ಅಲ್ಲಿ ಕೆಲವು ಅಂಕಗಳ ಅಂತರದಿಂದ ನಾವು ಕೆಳಗಿಳಿಬೇಕಾಯ್ತು. ಸೊ ಹಾಗಾಗಿ ನಮ್ಮ ಕ್ರೀಡೆ ಬೇರೆಯವರು ಇಷ್ಟು ಸ್ಟ್ರಾಂಗ್ ಆಗಿ ಆಡ್ತಿದ್ದಾರೆ ಅಂದ್ರೆ ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ ನಾವ್ ಇನ್ನೂ ಸ್ಟ್ರಾಂಗ್ ಮಾಡ್ಲಿಕ್ಕೆ, ಟೀಮ್ ಅನ್ನ ಸ್ಟ್ರಾಂಗ್ ಮಾಡ್ಲಿಕ್ಕೆ ಇದು ಸಾಧ್ಯವಾಗುತ್ತೆ ಅಂತ ಹೇಳಿಕ್ ಇಷ್ಟಪಡ್ತೇನೆ. ಜೊತೆಗೆ ಈ ಒಂದು ಕ್ರೀಡೆ ಅಂತಲ್ಲ, ಯಾವುದೇ ಕ್ರೀಡೆ ಆಡ್ಬೇಕಾದ್ರೆ ಡಿಸೇಬಲ್ಸ್ ಎಸ್ಪೆಷಲಿ ವುಮೆನ್ಸ್ ಹೊರಗಡೆ ಬರೋದು ತುಂಬಾ ಕಷ್ಟ. ಅಂತದ್ರಲ್ಲಿ ನಾವುಗಳು ಹೊರಗಡೆ ಹೋಗಿ ಅಷ್ಟು ದೂರದ ದೇಶಗಳಿಗೆ ಹೋಗಿ ಭಾಗಿಯಾಗ್ತಾ ಇದ್ದೇವೆ ಅಂದ್ರೆ ನಿಮ್ಗಳ ಸಪೋರ್ಟ್, ರಾಜ್ಯದ ಜನತೆಯ ಸಪೋರ್ಟ್ ಬೇಕಾಗಿದೆ. ಹೋಗಿ ಬರುವಂತ ಆರ್ಥಿಕ ಸಹಾಯಗಳಾಗಿರ್ಬೋದು, ಹೋಗಿ ಬರುವಂತ ಬ್ಲೆಸ್ಸಿಂಗ್ ಆಗ್ಬೋದು, ಇವೆಲ್ಲ ನಮಗೆ ತುಂಬಾ ನೆಸೆಸಿಟಿ ಇದೆ. ಖಂಡಿತವಾಗೂ ಅದನ್ನ ಮಾಡಿದೀರಾ, ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚು ಮಾಡ್ಬೇಕು. ಇದನ್ನ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇರುವಂತ ಅಧಿಕಾರಿ ವರ್ಗದವರು, ರಾಜಕೀಯ ವ್ಯಕ್ತಿಗಳು ಗುರುತಿಸ್ಬೇಕು, ನಮ್ಮನ್ನ ಇನ್ನೂ ಸಪೋರ್ಟ್ ಮಾಡ್ಬೇಕು ಅನ್ನೋದು. ಎಸ್ಪೆಷಲಿ ಇನ್ನೊಂದು ವಿಷಯ ಹೇಳಿಕ್ ಇಷ್ಟಪಡ್ತೇನೆ, ಮಹಿಳಾ ತಂಡದಿಂದ ನಾವು ವಾಲಿಬಾಲ್ ಕೂಡ ಆಡ್ಲಿಕ್ಕೆ ಹೋಗಿದ್ವಿ. ಈ ವಾಲಿಬಾಲ್ ಅಲ್ಲೂ ಕೂಡ ನಾವು ಥರ್ಡ್ ಪ್ಲೇಸ್ ಬಂದಿದೆ, ರೇಣುಕಾ ಮತ್ತೆ ನಾವಿಬ್ರು ಕೂಡ ಹೋಗಿದ್ವಿ. ಮತ್ತೆ ಥ್ರೋಬಾಲ್ ಅಲ್ಲೂ ಕೂಡ ಥರ್ಡ್ ಪ್ಲೇಸ್ ಬಂದಿದ್ವಿ. ಖಂಡಿತವಾಗಿ ಇದು ಚಿಕ್ಕ ವಿಷಯ ಅಲ್ಲ, ಬಹುದೊಡ್ಡವಾದಂತಹ ವಿಷಯ, ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಮಾಡುವಂತಹ ವಿಷಯ. ಸೊ ಹಾಗಾಗಿ ನಮಗೆ ಸಪೋರ್ಟ್ ಮಾಡಿ, ಇನ್ನಷ್ಟು ಸಹಾಯ ಮಾಡಿ ಅಂತ ಹೇಳಿಕ್ ಇಷ್ಟಪಡ್ತೇನೆ. ಆರ್ಥಿಕವಾಗಿ ಸಹಾಯ ಬೇಕಾಗಿದೆ, ಮಾನಸಿಕವಾಗಿ ಧೈರ್ಯವನ್ನು ಕೊಡುವಂತ ವ್ಯವಸ್ಥೆ ಆಗ್ಬೇಕಾಗಿದೆ. ಎಸ್ಪೆಷಲಿ ನಾನು ಆನೇಕಲ್ ಜನತೆಗೆ ತುಂಬ ಹೃದಯದಿಂದ thanks ಹೇಳಕ್ ಇಷ್ಟಪಡ್ತೇನೆ. ಪತ್ರಕರ್ತರು ಮತ್ತೆ ಇಲ್ಲಿರುವಂತ ಜನರಾಗಿರ್ಬೋದು, ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ರೇಣುಕಾ ಅವ್ರ ಮನೆಗೆ ಚಿಕ್ಕದಾಗಿದ್ರು ಅಲ್ಲಿಗೆ ಬಂದು ಮಾತಾಡ್ಸುವಂತ ವ್ಯವಸ್ಥೆ, ಅವ್ರನ್ನ ಟ್ರೀಟ್ ಮಾಡುವಂತ ಶಕ್ತಿ ನೋಡಿದ್ರೆ ನಿಜವಾಗ್ಲೂ ಅವಳು ಪುಣ್ಯ ಮಾಡಿದಾಳೆ ಇಂಥ ಪ್ಲೇಸ್ ಅಲ್ಲಿ ಇರ್ಲಿಕ್ಕೆ ಅಂತ ಹೇಳಿಕ್ ಇಷ್ಟಪಡ್ತೇನೆ. Thank you. Especially ನಾನು ಆಲ್ಬರ್ಟ್ ಪ್ರೇಮ್ ಕುಮಾರ್ ಸರ್ಗೆ ಮತ್ತು ಶ್ರೀನಿವಾಸ್ ಸರ್ಗೆ ಈ ಮೂಲಕ thanks ಹೇಳಕ್ ಇಷ್ಟಪಡ್ತೇನೆ. Thank you so much.
ಕೇಳ್ರಿ, ನಿಮ್ಮ ಮುಂದಿನ ಗುರಿ ಮೇಡಮ್?
ಸರ್, ಮುಂದಿನ ಗುರಿ ವರ್ಲ್ಡ್ ಕಪ್ ನಡೆಯುತ್ತೆ. ಆ ವರ್ಲ್ಡ್ ಕಪ್ ಅಲ್ಲಿ ನಾವೇ ಇಂಡಿಯಾನೇ ಯಾವಾಗ್ಲೂ ನಾವು ಫಸ್ಟ್ ಗೋಲ್ಡ್ ಮೆಡಲ್ ಎತ್ಕೊಂಡೇ ಬರ್ತಾ ಇದ್ದಿದ್ದು. ಈ ಸರಿ ಮಾತ್ರ ಮಿಸ್ ಆಗಿದೆ. ಇದು ನಮ್ಮ ದೇಶದ ಒಂದು ಕ್ರೀಡೆ ಆಗಿರೋದ್ರಿಂದ ಖಂಡಿತವಾಗೂ ಬಿಟ್ಕೊಡ್ಬಾರ್ದು. ವರ್ಲ್ಡ್ ಕಪ್ ಅಲ್ಲೂ ಯಾರೆಲ್ಲ ಬೇರೆ ಬೇರೆ ಕ್ರೀಡೆಗಳಿಗೆ ಮಾತ್ರ ಒತ್ತು ಕೊಡ್ತಾರೆ, ಡಿಸೇಬಲ್ಸ್ ಇದು ತುಂಬಾನೇ ಡಿಫ್ರೆಂಟ್ ಆಗಿರೋ ಗೇಮ್. ಥ್ರೋಬಾಲ್ ಅನ್ನ ನೋಡಿದ್ರ, ಸ್ಟ್ಯಾಂಡಿಂಗ್ ಅಲ್ಲಿ ನೋಡಿದ್ರ, ಬಟ್ ಇದು ಸಿಟ್ಟಿಂಗ್ ಅಲ್ಲಿ ಕುತ್ಕೊಂಡು ತೆವಳ್ಕೊಂಡು ಆಡುವಂತ ಆಟ, ಅದು ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಹಾಗಾಗಿ ಈ ಒಂದು ಕ್ರೀಡೆ ಕ್ರೇಜ್ ಹುಟ್ಟಿಸ್ಬೇಕನ್ನೋದೇ ನಮ್ಮ ಗುರಿಯಾಗಿದೆ. ಸೊ ಹಾಗಾಗಿ ಮುಂದಿನ ವರ್ಲ್ಡ್ ಕಪ್ ಅಲ್ಲಿ ನಿಮ್ಗಳ ಜೊತೆ ಒಲಿಂಪಿಕ್ ಅಲ್ಲಿ ನಾವು ನಿಮ್ಮನ್ನು ಕಾಣಿಸ್ಕೊಂತೇವೆ. ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ ಅಂತ ಹೇಳಿ ಇಷ್ಟಪಡ್ತೇನೆ.
ಕರ್ನಾಟಕದಿಂದ sitting throwball first Asian national ಚಾಂಪಿಯನ್ಶಿಪ್ಪಿಗೆ ಕರ್ನಾಟಕದಿಂದ ಇಬ್ಬರು ಮಹಿಳೆಯರು, ಇಬ್ಬರು ಪುರುಷರು ಆಯ್ಕೆಯಾಗಿದ್ದು, ನಾವು ಫಸ್ಟ್ ಟೈಮ್ ಹೋಗ್ಬೇಕಾದ್ರೆ ಎರಡು ಸರಿ ಆದರೂ ಪಕ್ಕ ಗೋಲ್ಡ್ ಮೆಡಲ್ ತಂದಿದ್ವಿ. ಈ ಸತಿ ಸ್ವಲ್ಪ ಅದಕ್ಕೆ ಥರ್ಡ್ ಪ್ಲೇಸಿಗೆ ನಾವು ತೃಪ್ತಿ ಪಡಬೇಕಾದ್ರು. ಆದರೂ ಆನೇಕಲ್ ಜನ ಪ್ರತಿ ಸಲ ಬಂದಾಗೂ ಈ ಥರ ಸಂಭ್ರಮ ಆಚರಿಸ್ತಾರೆ. ಫಸ್ಟ್ ಎಲ್ಲರಿಗಿಂತ ಮೊದಲು ಆನೇಕಲ್ ಜನಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಬೆಂಗಳೂರು ಬಲರಾಮ್ ಅಂತ. ಈ ಸಿಟ್ಟಿಂಗ್ ಥ್ರೋಬಾಲ್ ಹೇಳಬೇಕಂದ್ರೆ ನಮ್ಮ ಮಂಜುಳಾ ಹೇಳೋ ಥರ ಭಾಳ ಇಂಟ್ರೆಸ್ಟಿಂಗ್ ಗೇಮ್. ಮತ್ತು ಈ ನಮ್ಮ ಆನೇಕಲ್ ಜನಗಳಿಗೆ ತುಂಬು ಹೃದಯದ ಅಭಿನಂದನೆ.
ಆನೇಕಲ್ಲಿನ ನಿವಾಸಿ ರೇಣುಕಾ ಶ್ರೀನಿವಾಸ್ ಆನೇಕಲ್. ನಾನು ಫಸ್ಟ್ ಏಷ್ಯನ್ ಥ್ರೋಬಾಲ್ ಚಾಂಪಿಯನ್ಶಿಪ್ ಕಾಂಬೋಡಿಯಾದಲ್ಲಿ ನ್ಯಾಷನಲ್ ಪ್ಯಾರಾ ಒಲಿಂಪಿಕ್ ಕಮಿಟಿ ಹಾಗೂ ವರ್ಲ್ಡ್ ಪ್ಯಾರಾ ಥ್ರೋಬಾಲ್ ಕಮಿಟಿಯ ವತಿಯಿಂದ ಆರ್ಗನೈಸ್ ಮಾಡಿದ್ರು. ಅಲ್ಲಿ ನಾವು ಕರ್ನಾಟಕದಿಂದ ಇಬ್ಬರು ಹೆಣ್ಮಕ್ಳು, ರೇಣುಕಾ ಮತ್ತು ಮಂಜುಳಾ ಲಮಾಣಿ, ಇಬ್ಬರು ಗಂಡು ಮಕ್ಕಳು ಶರಣಯ್ಯ ಸಾಲಿಮಠ್ ಮತ್ತು ಬಲರಾಮ್ ಅಂತ ನಾಲ್ಕು ಜನ ಕರ್ನಾಟಕದಿಂದ ಭಾಗವಹಿಸಿ ಅಲ್ಲಿ ಅತ್ಯುನ್ನತ ಒಂದು ಪ್ರದರ್ಶನ ಕೊಟ್ಟು ಮೂರನೆಯ ಸ್ಥಾನ ಪಡೆದು ಖುಷಿಯಾಗಿದೆ. ಇದು ಇನ್ನೂ ಹೆಚ್ಚಿನ ಖುಷಿ ಆಗಬೇಕಿತ್ತು, ಫಸ್ಟ್ ಅಥವಾ ಸೆಕೆಂಡ್ ಪ್ಲೇಸ್ ಬರಬೇಕಿತ್ತು. ಬಟ್ ಪ್ರಾಕ್ಟೀಸ್ ಕಡಿಮೆ ಇರೋದ್ರಿಂದ ಥರ್ಡ್ ಪ್ಲೇಸ್ ಬಂದಿದೆ. ನನ್ನನ್ನು ಒಂದು ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಧೈರ್ಯ ತುಂಬಿ ಕಳಿಸಿರುವಂಥ ನನ್ನ ಆನೇಕಲ್ ಜನತೆಗೆ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದರೆ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ನನ್ನ ಗೋಲ್ಡ್ ಮೆಡಲ್ ಆಗುತ್ತೆ ಅಂತ. ಬಟ್ ಕಾರಣಾಂತರದಿಂದ ನಮಗೆ ಕೋಚಿಂಗ್ ಕಡಿಮೆ ಆಯಿತು, ಅದಕ್ಕಾಗಿ ಥರ್ಡ್ ಪ್ಲೇಸ್ ಬಂದಿದೆ. ಆದರೂ ಹ್ಯಾಪಿ ಇದೆ, ಯಾಕಂದರೆ ಆರು ಕಂಟ್ರಿ ಜೊತೆಗೆ ಆಟ ಆಡಿರೋದು ಇನ್ನೂ ಹೆಮ್ಮೆ.
ಮೇಡಮ್, ಯಾವ್ಯಾವ country madam?
Sir, Cambodia, Malaysia, Thailand, Nepal, Sri Lanka, India, ಆರು ಕಂಟ್ರಿ ಬಂದಿತ್ತು ಸರ್. ಅದರಲ್ಲಿ ಥರ್ಡ್ ಪ್ಲೇಸ್ ಆಗಿದೆ ಇಂಡಿಯಾ. ಪುರುಷರ ವಿಭಾಗದಲ್ಲೂ ಥರ್ಡ್ ಪ್ಲೇಸ್ ಆಗಿದೆ ಮತ್ತು ಮಹಿಳೆಯರ ವಿಭಾಗದಲ್ಲೂ ಥರ್ಡ್ ಪ್ಲೇಸ್ ಆಗಿದೆ. ನನಗೆ ತುಂಬ ಹ್ಯಾಪಿ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ.